So based on age ನಮ್ಮ ಎನರ್ಜಿ ಚೇಂಜ್ ಆಗುತ್ತೆ. ಬಟ್ ಆ ಎನರ್ಜಿನ ಕೀಪ್ ಅಪ್ ಇಟ್ಕೋಬಹುದು. ನಿಮ್ಮ ಒಂದು ಅಭ್ಯಾಸ, ನಿಮ್ಮ ಒಂದು ವ್ಯವಹಾರ, ಮಾತುಕತೆ, ನಿಮ್ಮ ಫುಡ್ಡು ಯಾವ ತರ ತಗೋತೀವಿ ಅದ್ರ ಮೇಲೆ ನಿಮ್ಮ ಎನರ್ಜಿ ಡಿಪೆಂಡ್ ಆಗಿರುತ್ತೆ. ಬಟ್ ನ್ಯಾಚುರಲ್ ಆಗಿ 0 to 12 years, 70 to 80 plus ಅವೆರಡು ವಿಂಡ್ ಎನರ್ಜಿ. ಅವರಿಬ್ಬರದು ಹೇಗಿರುತ್ತೆ ಅಂದ್ರೆ ತಲೆ ಖಾಲಿ ಇರುತ್ತೆ. 70+ ಆದ್ಮೇಲೆ 0 to 12 years ಖಾಲಿ ತಲೆ. ಯಾಕೆ ಖಾಲಿ ಅಂದ್ರೆ ವಾಯು ಜಾಸ್ತಿ ಇರುತ್ತಲ್ಲ, ಮೊಮೆಂಟಮ್, ಏನೇ ಥಾಟ್ಸ್ ಬಂದ್ರೆ ಮೂವ್ ಆಗ್ತಾ ಇರುತ್ತೆ. ಇದನ್ನ ಅಪ್ಕಮಿಂಗ್ ಕ್ಲಾಸಸ್ ಅಲ್ಲಿ ಇನ್ ಅಂಡ್ ಯಾಂಗ್ ಮುಗಿದಾದ್ಮೇಲೆ ನಾನು 5 ಎಲಿಮೆಂಟ್ಸ್ ಹೇಳ್ತೀನಿ. ಅದ್ರ ಬಗ್ಗೆ ನಾವು ಇದು ಮಾಡೋಣ. ಕಲರ್ನ ಕೇಳ್ತಾ ಇದ್ದೀರಾ, ಒಂದು ನಿಮಿಷ ಹಾಕಿಬಿಟ್ಟು ತೋರಿಸ್ತೀನಿ, ಹಾಗೇ ಇರಿ. Welcome back. ನೋಡಿ, simple yellow dot, yellow colour ತಗೊಳ್ಳಿ. ನನ್ನ ವಿಡಿಯೋ ಕಾಣಿಸ್ತಾ ಇದೆ ಅನ್ಕೊಂಡಿದೀನಿ. ನೋಡಿ, ಇಲ್ಲೊಂದು ಯೆಲ್ಲೋ ಡಾಟು, ಇದ್ರ ಕೆಳಗಡೆ ಒಂದು ಯೆಲ್ಲೋ ಡಾಟ್, ಇಲ್ಲೊಂದು, ಇಲ್ಲೊಂದು, ಎರಡು ಯೆಲ್ಲೋ ಡಾಟ್ ಇಡಿ. ಇನ್ನೂ ಒಂದು ಬೇಕಾದ್ರೆ ಬಲಗೈ ರಿಂಗ್ ಫಿಂಗರ್ ಕೆಳಗಡೆ ಇದನ್ನ ಇಡಿ. ಇಷ್ಟು ಮಾಡೋದ್ರಿಂದ ನಿಮ್ಗೆ ವೆರಿ ಕ್ಲಿಯರ್ ಆಗಿ ಮೊಮೆಂಟಮ್ ಕಮ್ಮಿ ಆಗುತ್ತೆ. ಇದನ್ನ ಇನ್ನೊಬ್ರು ಯಾರು ಹಚ್ಬೋದು ಅಂದ್ರೆ, ಸರ್ ನಾನು 10:30ಗೆ ನಿದ್ದೆ ಮಾಡಕ್ ಮಂಚಕ್ಕೆ ಹೋಗ್ತೀನಿ, ಬಟ್ ನಾನು ನಿದ್ದೆ ಬರೋದು ರಾತ್ರಿ 1 ಗಂಟೆ 2 ಗಂಟೆ ಆಗುತ್ತೆ, ಯಾಕಂದ್ರೆ ಮೈಂಡ್ ಓಡ್ತಿರುತ್ತೆ ಅಂಥವ್ರು ಈ ಕಲರ್ ಹಾಕಿ ಇವಾಗ ಹಾಕಿದ್ರೆನೆ ಇವತ್ತು ರಾತ್ರಿ ಇಮಿಡಿಯೇಟ್ ಆಗಿ ನಿದ್ದೆ ಮಾಡ್ತೀರಿ. ಇಲ್ಲ ಸ್ವಲ್ಪ ಸ್ವಲ್ಪ ಕ್ರಾನಿಕ್ ಇದೆ ಸರ್, ಇನ್ನೂ ಬರ್ತಾ ಇಲ್ಲ ಅಂತಂದ್ರೆ ಇವಾಗ ಯಾರು ಆಗ್ಬೇಡಿ. ಇನ್ನೊಂದು ಮ್ಯಾಜಿಕಲ್ ಕಲರ್ ಅಂತಂದ್ರೆ ಸ್ಕೈ ಬ್ಲೂ. ಈ ಸ್ಕೈ ಬ್ಲೂನ ಲೆಫ್ಟ್ ಹ್ಯಾಂಡ್ ಲಿಟಲ್ ಫಿಂಗರ್, ಈ ಲೆಫ್ಟ್ ಹ್ಯಾಂಡ್ ಲಿಟಲ್ ಫಿಂಗರ್ ಇದೆ ಅಲ್ವಾ, ಈ ಲಿಟಲ್ ಫಿಂಗರ್ ಅಲ್ಲಿ ಉಗುರ್ ಕೆಳಗಡೆ ಹಾಕಿ. ಇದನ್ನ ಹಾಕಿದಾಗನು ನಿಮ್ಮ ವಾಯು ಕಮ್ಮಿಯಾಗಿ ಮೊಮೆಂಟಮ್ ಕಮ್ಮಿಯಾಗಿ ಬೇಗ ನಿದ್ದೆ ಮಾಡ್ತೀರಾ. ಈ ಅಗಲಗನ್ಸ್ ಕಾಣೋದು ಇರ್ತೈತಲ್ಲ, ಮೈಂಡು ಸುಮ್ನೆ ಓಡ್ತಾ ಇರುತ್ತೆ, ಒಂಥರ ಭ್ರಮಾಲೋಕದಲ್ಲಿ ಇರ್ತೀರಲ್ಲ, ಅದು ಕಡಿಮೆ ಆಗುತ್ತೆ. ಒಂಥರ ನಿಜ ಸ್ಥಿತಿಗೆ ಬರ್ತೀರಾ ನೀವು. ಓಕೆ, ಇಲ್ಲೊಂದು ಎಲ್ಲೋ, ಇಲ್ಲಿ ಸ್ಕೈ ಬ್ಲೂ, ಇಲ್ಲಿ ಎರಡು ಯೆಲ್ಲೋ ಡಾಟ್. ಇಷ್ಟು ಮಾಡಿದ್ರಿಗಿನಾಗಿ ನಿಮಗೆ ಆ ಎಕ್ಸಸ್ ಮೊಮೆಂಟಮ್ ಕಡಿಮೆ ಆಗಿ ಬೇಗ ನಿದ್ದೆನೂ ಬರುತ್ತೆ, ಮನ್ಸು ಶಾಂತವಾಗಿರುತ್ತೆ. ಈ ಸ್ಕೈ ಬ್ಲೂನ ನೀವು ಇವಾಗ ಹೇಳಿರೋ ಎಲ್ಲಾ ಕಲರ್ಸ್ನು ಇವಾಗ ಕ್ಲಾಸಲ್ಲಿ ಕುಂತಿರೋರು ಯಾರು ಆಗ್ಬೇಡಿ. ಯಾಕೆ ಹೇಳಿ? ನಾನು ಏನೇನೋ ಹೇಳ್ತೀನಿ, ಅದ್ಯಾವುದು ನಿಮಗೆ ಕಲ್ಪನೆ ಬರಲ್ಲ, ಸುಮ್ಮನೆ ಇರ್ತೀರಾ. ನಾನು ಏನಾರು ಇನ್ ಯಾಂಗ್ ಇನ್ನೊಂದ್ ಇನ್ನೊಂದ್ ಹೇಳ್ತೀನಂದ್ರೆ ನೀವ್ ಹೆಂಗ್ ಕಲಿಬೇಕು ಅದನ್ನ? ನೀವು ಅದನ್ನ ಇಮ್ಯಾಜಿನ್ ಮಾಡ್ಕೋಬೇಕು. ಓ, ಈಟು ಹಿಂಗಿರುತ್ತೆ, ವಿಂಡ್ ಹಿಂಗಿರುತ್ತೆ ಅಂತ ಇಮ್ಯಾಜಿನ್ ಮಾಡ್ಕೋಬೇಕು. ನೀವ್ ಇಲ್ಲಿ ಸ್ಕೈ ಬ್ಲೂ ಇಲ್ಲಿ ಎಲ್ಲ ಹಚ್ಕೊಂಡ್ ಕೂತ್ಕೊಂಡ್ರೆ ಏನಾಗ್ತತೆ ಹೇಳಿ? ಹೊಟ್ಟೆ ತುಂಬಾ ಮೊಸರನ್ನ ತಿಂದ್ ಕೂತ್ಕೊಂಡಂಗಿರುತ್ತೆ ಕ್ಲಾಸಲ್ಲಿ. ಯಾವ್ದು ಕಲ್ಪನೆನೇ ಮಾಡ್ಕೊಳಲ್ಲ ನೀವು. ಇವಾಗ ಹಾಕೋಬೇಡಿ, ಬೇಕಾದ್ರೆ ಕ್ಲಾಸ್ ಮುಗಿದ್ಮೇಲೆ ಹಾಕೊಳ್ಳಿ, ಒಳ್ಳೆ ನಿದ್ದೆ ಬರುತ್ತೆ, ಸರಿನಾ? ಏಜ್ಡ್ ಪೀಪಲ್ಗೆ ಇಲ್ಲ ಮಕ್ಕಳು ಹೈಪರ್ ಆಕ್ಟಿವ್ ಇದ್ದಾರೆ, ನನ್ನ ಮಗು ತುಂಬಾ ಹೈಪರ್ ಆಕ್ಟಿವ್ ಇದೆ ಅಂದ್ರೆ ಸೇಮ್ ಕಲರ್ಸ್, ಎಲ್ಲೋ, ಎರಡು ಯೆಲ್ಲೋ ಡಾಟು, ಒಂದ್ ಸ್ಕೈ ಬ್ಲೂ ಡಾಟ್ ಹಾಕಿ ಮಕ್ಕಳ ಹೈಪರ್ ಆಕ್ಟಿವಿಟಿ ಕಡಿಮೆ ಆಗುತ್ತೆ, ಚೆನ್ನಾಗಿ ನಿದ್ದೆ ಮಾಡ್ತಾರೆ. ಓಕೆ, ಇದೆಲ್ಲದನ್ನು ನೀವು ಅಚೀವ್ ಮಾಡಿ. Very good.